Audio Jungle.
TEJ PRABHU NEWSಗೆ ಸ್ವಾಗತ. ರೈತರ ಉತ್ಸಾಹ ಸಲುವಾಗಿ, ರೈತರ ಪ್ರೋತ್ಸಾಹ ಸಲುವಾಗಿ ಕಾರಹುಣ್ಣಿಮೆ ಹಬ್ಬ. ಕಾರಹುಣ್ಣಿಮೆ ಹಬ್ಬದ ನಿಮಿತ್ತವಾಗಿ ಹುಕ್ಕೇರಿ ತಾಲೂಕಿನ ಕರಜಗಿ ಗ್ರಾಮದಲ್ಲಿ ಇಂದು ಕರಿ ಜಿಗಿಸುವ ಕಾರ್ಯಕ್ರಮ ಜರುಗಿತು. ಎರಡು ಹೋರಿಗಳ ಸ್ಪರ್ಧೆಯು ಈ ಕರಿ ಜಿಗಿಸುವ ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದವು. ಕರಿ ಹರಿಯಲು ಎರಡು ಎತ್ತುಗಳು, ಒಂದು ಟೇಳೆ ಎತ್ತು, ಎರಡನೇದು ಪಾಟೀಲ್ ಎತ್ತು. ಈ ವರ್ಷ ಈ ಎರಡು ಎತ್ತುಗಳು ಓಡಿಕೊಂಡು ಬಂದು ಕರಿ ಜಿಗಿದವು. ಈ ವರ್ಷದ ಪ್ರಥಮ ಸ್ಥಾನ ಟೇಳೆ ಎತ್ತು ಪಡೆದುಕೊಂಡಿದೆ. ಈ ಒಂದು ಟೇಳೆ ಎತ್ತಿನ ಹಕ್ಕುದಾರರು ನಾಯಕ್ ಸಮಾಜದವರು ಎತ್ತನ್ನು ಓಡಿಸಿ ಪ್ರಥಮ ಸ್ಥಾನ ಪಡೆಯಲು ಯಶಸ್ವಿಯಾಗಿದ್ದಾರೆ. ಎರಡನೇ ಸ್ಥಾನ ಕೂಡ ಪಾಟೀಲ್ ಇವರ ಎತ್ತು ಪಡೆದುಕೊಂಡಿರುತ್ತದೆ. ಇಲ್ಲಿಯೂ ಕೂಡ ನಾಯಕ್ ಸಮಾಜದವರು ಈ ಎತ್ತನ್ನು ಓಡಿಸಿದ್ದರು. ಈ ಎರಡು ಎತ್ತುಗಳ ಜೋಡಿಯನ್ನು ಅಶೋಕ್ ಗಾಣಿಗೇರ್ ಇವರು ಸಾಕಿದ ಈ ಎರಡು ಹೋರಿಗಳ ಜೋಡಿಯನ್ನು ಕರಿ ಜಿಗಿಸಲು ಎತ್ತುಗಳನ್ನು ಅವರು ಕೊಟ್ಟಿದ್ದರು. ಅದಕ್ಕಾಗಿ ಗ್ರಾಮಸ್ಥರ ವತಿಯಿಂದ ಅವರಿಗೆ ಅಭಿನಂದನೆಗಳು. ಈ ಒಂದು ಸ್ಪರ್ಧೆಯನ್ನು ನೋಡಲು, ಕರಿ ಜಿಗಿಸುವ ಕಾರ್ಯಕ್ರಮವನ್ನು ವೀಕ್ಷಿಸಲು ಕರಸ್ಗಾ ಗ್ರಾಮದ ಗ್ರಾಮಸ್ಥರು, ಯುವಕರು, ರೈತರು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಯಶಸ್ವಿಯಾಗಿ ಕರಿ ಜಿಗಿಸುವ ಕಾರ್ಯಕ್ರಮ ನಡೆಯಿತು. TEJ PRABHU NEWS, Karajgi.